ಕೊಪ್ಪಳದಲ್ಲಿ ರೈತ ಕುಟುಂಬಗಳಿಂದ ಎಳ್ಳು ಅಮಾವಾಸ್ಯೆ ಸಂಭ್ರಮ ಆಚರಣೆ ಜೋರಾಗಿತ್ತು. ಎತ್ತುಗಳನ್ನ ಶೃಂಗರಿಸಿಕೊಂಡು ಹೊಲಕ್ಕೆ ತೆರಳಿದ ರೈತರು, ಇನ್ನೊಂದು ಕಡೆ ಭೂಮಿ ತಾಯಿಯ ಪೂಜೆಯಲ್ಲಿ ತೊಡಗಿರುವ ಮಹಿಳೆಯರು, ಮತ್ತೊಂದು ಕಡೆ ಕುಟುಂಬಸ್ಥರು ಸ್ನೇಹಿತರು ಸೇರಿ ಜಮೀನಿನಲ್ಲಿ ರೈತರು ಊಟ ಮಾಡ್ತಿದ್ದಾರೆ ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರು ಇವರು ತಿಳಿಸಿದರು. ಈ ದೃಶ್ಯಗಳು ಕಂಡುಬಂದಿದ್ದು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದಲ್ಲಿ. ಉತ್ತರ ಕರ್ನಾಟಕದ ರೈತಾಪಿ ಕುಟುಂಬದ ಕೃಷಿಕರಿಗೆ ಬಹುದೊಡ್ಡ ಹಬ್ಬ ಅಂದ್ರೆ ಎಳ್ಳು ಅಮಾವಾಸ್ಯೆ. ಎಲ್ಲೆಲ್ಲಿಯೂ ಸಮೃದ್ಧಿಯು ವೃದ್ಧಿಸಲಿ ಎಂದು ಅನ್ನ ನೀಡುವ ಭೂಮಾತೆಗೆ ಪೂಜೆ ಸಲ್ಲಿಸಿ ನೈವೇದ್ಯ ರೂಪದಲ್ಲಿ ಚರಗ ಚೆಲ್ಲುವ ಹಬ್ಬ. ಆಧುನಿಕತೆಯ ಭರಾಟೆಯಲ್ಲಿಯೂ ಗ್ರಾಮೀಣ ಸೊಗಡಿನ ಹಬ್ಬಗಳೆಂದರೆ ಅನ್ನದಾತರು ಮರೆತಿಲ್ಲ. ಪ್ರತಿ ವರ್ಷಕ್ಕೆ ಒಮ್ಮೆ ಬರುವ ಎಳ್ಳು ಅಮಾವಾಸ್ಯೆ ದಿನದಂದು ಚರಗ ಚೆಲ್ಲುವ ಹಬ್ಬಕ್ಕೆ ಮಹಿಳೆಯರು ತಮ್ಮ ಹೊಲದಲ್ಲಿ ಮೈದುಂಬಿದ ಬೆಳೆಗಳಿಗೆ ಮತ್ತು ಬನ್ನಿ ಮರಕ್ಕೆ ಪಾಂಡವರಿಗೆ ಪೂಜೆ ಸಲ್ಲಿಸುತ್ತಾರೆ. ಬೆಳಗ್ಗೆ ಕುಟುಂಬಸ್ಥರು ಸ್ನೇಹಿತರೊಂದಿಗೆ ಚಕ್ಕಡಿಯಲ್ಲಿ ಟ್ರ್ಯಾಕ್ಟರ್ನಲ್ಲಿ ಹೊಲಗಳಿಗೆ ತೆರಳಿ ಭೂಮಾತೆಗೆ ಸೀರೆ ಅರ್ಪಿಸಿ ತಾವು ತಂದಿದ್ದ ವಿವಿಧ ಸಿಹಿ ಪದಾರ್ಥದ ಬಾನದ ನೈವೇದ್ಯವನ್ನ ಬೆಳೆಗಳಿಗೆ ಚರಗ ಚೆಲ್ಲುವ ಮೂಲಕ ಚರಗದ ಎಳ್ಳು ಅಮಾವಾಸ್ಯೆ ಹಬ್ಬವನ್ನ ಸಂಭ್ರಮದಿಂದ ಆಚರಿಸಿದ್ದಾರೆ. ಬಂಧು ಬಳಗದವರು ಒಟ್ಟಿಗೆ ಸೇರಿ ಉತ್ತರ ಕರ್ನಾಟಕದ ವಿಶಿಷ್ಟ ಮತ್ತು ಸ್ವಾದಿಷ್ಟ ಬಾರಿ ಭೋಜನವನ್ನ ಸವಿದು ಸಂಭ್ರಮಿಸಿದ್ರು. ಇನ್ನು ಎಳ್ಳು ಅಮಾವಾಸ್ಯೆಯಲ್ಲಿ ಉತ್ತರ ಕರ್ನಾಟಕದ ಅಡುಗೆಯ ವಿವಿಧ ಸಿಹಿ ಪದಾರ್ಥಗಳು ಸೇರಿದಂತೆ ಬಗೆ ಬಗೆಯ ಚರಗದ ಹಬ್ಬಕ್ಕಾಗಿಯೇ ವಿಶೇಷ ಸಜ್ಜೆಗಡುಬು, ಬಜಿ, ಮಿರ್ಚಿ, ಪುಂಡಿ ಪಲ್ಯ, ಮಡಿಕೆ ಕಾಳು ಪಲ್ಯ, ಹೆಸರು ಕಾಳು ಪಲ್ಯ, ಬದನೆಕಾಯಿ ಪಲ್ಯ, ಹೂರಣದ ಹೋಳಿಗೆ, ಶೇಂಗಾ ಹೋಳಿಗೆ, ಎಳ್ಳು ಹೋಳಿಗೆ, ಕರಿಗಡುಬು, ಖಡಕ್ ಜೋಳದ ರೊಟ್ಟಿ, ಖಡಕ್ ಸಜ್ಜೆ ರೊಟ್ಟಿ, ಕರಿದಿರುವ ಖಡಕ್ ಜೋಳದ ರೊಟ್ಟಿ, ಶೇಂಗಾ ಹಿಂಡಿ, ಕಡಲೆ ಹಿಂಡಿ, ಗುರೆಳ್ಳು ಹಿಂಡಿ, ಮೊಸರು, ವಿವಿಧ ಚಟ್ನಿ, ಚಿತ್ರಾನ್ನ, ಬಿಳೆ ಅನ್ನ ಸಾಂಬಾರು ಮತ್ತು ಮಜ್ಜಿಗೆ ಸಾಂಬಾರು, ಹಪ್ಪಳ, ಸ್ಯಾಂಡಿಗೆ ಹೀಗೆ ಬಾಯಿಯಲ್ಲಿ ನೀರೂರಿಸುವ ಭಾರಿ ಭೋಜನವನ್ನ ಮನೆಯವರು, ಸಂಬಂಧಿಗಳು, ಬೀಗರು, ಬಿಜ್ಜರು, ಆತ್ಮೀಯ ಸ್ನೇಹಿತರೊಂದಿಗೆ ಸೇರಿಕೊಂಡು ಹೊಲದಲ್ಲಿ ಇರುವ ಬನ್ನಿ ಮರದ ನೆರಳಲ್ಲಿ ಕುಳಿತು ಬಗೆ ಬಗೆಯ ಸಿಹಿ ಭೋಜನವನ್ನ ಸವಿದು ತೃಪ್ತಿ ಪಡ್ತಾರೆ. ಇನ್ನು ಈ ಹಬ್ಬ ಸುಖ, ಶಾಂತಿ ಮತ್ತು ಸಮೃದ್ಧಿಯ ಸಂಕೇತವಾಗಿ ಆಚರಿಸಲಾಗುತ್ತದೆ. ನೇಗಿಲ ಯೋಗಿಗಳು ಅಂತೂ ಖುಷಿ ಖುಷಿಯಿಂದ ಭೂಮಾತೆಗೆ ಪೂಜಿಸಿ ಸಂಭ್ರಮ ಪಡ್ತಾರೆ. ಆಧುನಿಕತೆಯ ಭರಾಟೆಯಿಂದ ಹಬ್ಬ ಹರಿದಿನಗಳು ಕಡಿಮೆ ಆಗುತ್ತಿರುವ ದಿನಗಳಲ್ಲಿ ವಿಶಿಷ್ಟದಿಂದ ಚರಗ ಚೆಲ್ಲುವ ಎಳ್ಳು ಅಮಾವಾಸ್ಯೆ ಕೃಷಿಕರ ಹಬ್ಬ ಎಲ್ಲರನ್ನ ಹಿಡಿದಿಟ್ಟಿದೆ. ಏನೇ ಇರಲಿ, ವರ್ಷಕ್ಕೊಮ್ಮೆ ಎಲ್ಲವನ್ನ ಮರೆತು ಹೀಗೆ ಮನೆಯವರು, ಬಂಧು ಬಾಂಧವರು, ಬೀಗರು, ಬಿಜ್ಜರು, ಆತ್ಮೀಯ ಸ್ನೇಹಿತರು ಮತ್ತು ಗೆಳೆಯರೊಂದಿಗೆ ಹೊಲದಲ್ಲಿ ಕುಳಿತು ರುಚಿ ರುಚಿಯಾದ ಭೋಜನ ಸವಿಯುವುದು ನಮಗೆ ಖುಷಿಯ ವಿಚಾರವೇ ಸರಿ.
ರಾಜ್ಯಾದ್ಯಂತ ಉತ್ತರ ಕರ್ನಾಟಕದಲ್ಲಿ ವಿಶೇಷ ಹಬ್ಬ ಅಂದರೆ ನಮ್ಗೆ ಎಳ್ಳಮಾವಾಸ್ಯೆ. ರೈತರಿಗೆ ನಮ್ಗೆ ಎಳ್ಳಮಾವಾಸ್ಯೆ ಏನಪ್ಪ ಅಂತಂದ್ರೆ ಒಂದು ರೈತ್ರಿಗೆ ಗಂಡು ಮಕ್ಕಳಿಗಾಯ್ತು, ಒಂದು ಮಹಿಳೆಯರಿಗಾಯ್ತು ಭಾಳ ವಿಜೃಂಭಣೆಯಿಂದ ಈ ಹಬ್ಬನ ಆಚರಣೆ ಮಾಡ್ಕೊಂತ ಹಿಂದೆ ಹಿರಿಯರು ಆಚರಣೆ ಮಾಡ್ಕೊಂತ ಬಂದಾರೆ. ನಾವು ಆದ್ರೂ ಇವತ್ತಿಗೆ ಎಲ್ಲ ದೇವ್ರುಗಳನ್ನು ಪೂಜೆ ಸಲ್ಲಿಸಿ ಮತ್ತು ನಾವು ಭೂಮಿಗೆ ಬಂದು ಭೂಮಿಗೆ ತಾಯಿಗೆ ಬನ್ನಿ ಗಿಡಕ್ಕೆ ಬಂದು ಬನ್ನಿ ಗಿಡಕ್ಕೆ ಸೀರೆ ಉಡಿಸಿ ಒಂದು ಐದು ಕಲ್ಲು ಪಾಂಡವ್ರ ಹುಡುಕಿ ತಂದು ಬನ್ನಿ ಗಿಡಕ್ಕೆ ಇಟ್ಟು ಬನ್ನಿ ಗಿಡದ ಪಾಂಡವರಿಗೆ ಪೂಜೆ ಮಾಡಿ ಹುಲಿಗ ತೆಲಂಬ್ರಿಗೆ ಈ ತಂದಂಥ ನೈವೇದ್ಯ ಪೂಜೆ ಸಲ್ಲಿಸಿ ಅವು ಅದೇ ನೈವೇದ್ಯನ ಎಲ್ಲ ಮಿಶ್ರಣ ಮಾಡಿ ನಾವು ಹುಲಿಗೋ ಚಲಂಬರ್ಗಿ ಎನ್ನುವ ಮೂಲಕ ನಾವು ಒಂದು ಎಳ್ಳಮಾವಾಸ್ಯೆ ಆಚರಣೆ ಮಾಡೋ ಸಂಪ್ರದಾಯ ಪ್ರಕಾರ ನಾವು ಇವತ್ತಿಗೆ ಅದನ್ನು ಉಳಿಸ್ಕೊಂಡು ಬಂದಿದ್ದೇವೆ. ಮುಂದಾದ್ರೂ ಉಳಿಸ್ಕೊಂಡು ಹೋಗೋಂಥ ಪದ್ಧತಿ ಬರ ಇರಲಿ ಅರ ಇರಲಿ ಮಾಡೋಂಥ ಸಂದರ್ಭ ನಾವು ಇವತ್ತಿಗೆ ಮಾಡ್ತೀವಿ ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಮಾಧ್ಯಮ ಮೂಲಕ ಮನವಿ ಮಾಡಿದ್ವಿ. ಏನ್ರಿ?
ಈ ವರ್ಷ ಏನ್ರಿ, ವರ್ಷ ಎಳ್ಳಮಾಸಿ ಯಾವ ಥರ ಹಿರಿಯರು ಮಾಡ್ಕೊತ ಬಂದಿದ್ರು ಆ ಥರ ನಾವು ಎಳ್ಳಮಾಸಿ ಈಗ ನಾವು ಸಣ್ಣರಾದರೂ ಚಿಂತೆ ಇಲ್ಲ, ಆ ಹಿರಿಯರ ಪದ್ಧತಿ ನಾವು ಬಿಟ್ಟಿಲ್ಲ.
ಈಗ ಟ್ರ್ಯಾಕ್ಟರ್ ಬಂದರೆ ಏನು?
ಇಲ್ಲ ರೀ, ಈಗ ವರ್ಷ ನಾವು ಕಾಯಮು ಹಿಂದ್ಲ ಹಿರಿಯರು ಎತ್ತು ಚಕ್ಕಡಿ ಬಂಡಿ ಹೊಡ್ಕೊಂಡು ಬರೋರು. ಈಗ ಕೃಷಿ ಯಂತ್ರ ಆಗಿ ಟ್ಯಾಕ್ಟ್ರಿ ಮೇಲೆ ಬರೋದು, ಟ್ಯಾಕ್ಟ್ರಿ ತೊಗೊಂಬಂದು ಹೋಗೋದು, ಎಲ್ಲ ದೇವ್ರ ಪೂಜೆ ಮಾಡ್ಕೊಳೋದು. ಪದ್ಧತಿ ಪ್ರಕಾರ ನಾವು ಎಲ್ಲ ಊರಿನವ್ರನ್ನ ಕರೆಸ್ಕೊಂಡು ಚರಗ ಚೆಲ್ಲಿ ನಾವು ಇಲ್ಲೇ ಹೊಲದಲ್ಲಿ ಊಟ ಮಾಡಿ ಹೋಗ್ತಾ ಇದ್ದೇವೆ ರೀ.
ಈ ವೇಳೆ ರೈತರಾದ ಮಾಂತೇಶ್ ಕೋಳೂರು, ಶರವಣ್ಣ ಕೋಳೂರು, ಬಸವರಾಜ್ ಕೋಳೂರು, ಮಂಜುನಾಥ್, ಲಲಿತಾ ಕೋಳೂರು, ಸರಸ್ವತಿ ಕೋಳೂರು, ಸವಿತಾ ಕೋಳೂರು, ಬಸವರಾಜ್, ಜ್ಯೋತ್ಯವ್ವ, ಮಣೆವ್ವ, ಯಂಕಪ್ಪ, ಸಂಬಂಧಿಕರು, ಸ್ನೇಹಿತರು ಇತರರು ಇದ್ದರು.
ನೀವು ನೋಡ್ತಿದ್ದೀರಾ ಇದು ನ್ಯೂಸ್ 88 ಕನ್ನಡ, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.